ತೊಕ್ಕೊಟ್ಟಿನ ಲಕ್ಷ್ಮಿಯಮ್ಮ ಕಳೆದ ಮೂವತ್ತು ವರ್ಷಗಳಿಂದಲೂ ಮಿಕ್ಕಿ ಚರುಮುರಿ ವ್ಯಾಪಾರ ನಡೆಸುವವರು. ಚರ್ಮುರಿ ಲಕ್ಷ್ಮಿ ಅಕ್ಕ ಎಂದೇ ಖ್ಯಾತಿ ಪಡೆದಿರುವ ಇವರು ಇತ್ತೀಚೆಗೆ ವಿಧಾನಸೌಧದ ಆವರಣದಲ್ಲಿ ನಡೆದ ಪುಸ್ತಕ ಮತ್ತು ಆಹಾರ ಮೇಳದಲ್ಲಿ ತುಳುನಾಡಿನ ಚರ್ಮುರಿಯ ಬಗ್ಗೆ ರಾಜ್ಯದ ಜನತೆಯ ಗಮನ ಸೆಳೆದವರು. ಸ್ಪೀಕರ್ ಯು ಟಿ ಖಾದರ್ ಅವರ ಶಿಫಾರಸಿನಂತೆ ಈ ಅವಕಾಶವನ್ನು ಪಡೆದು ರಾಜ್ಯ ಮಟ್ಟದ ಸುದ್ದಿವಾಹಿನಿಯಲ್ಲಿ ಮಿಂಚಿದ್ದಾರೆ. ಲಕ್ಷ್ಮಿ ಅಕ್ಕ ಕಣ್ವತೀರ್ಥ ನಾಗಮಂಡಲದಲ್ಲಿ Abbakka Tv ಯ ಕ್ಯಾಮೆರಾ ಕಣ್ಣಿಗೆ ಕಂಡಾಗ ಅವರನ್ನು ಮಾತನಾಡಿಸಿದ್ದು ಹೀಗೆ.
ಇಲ್ಲಿ ನಾವು ನೋಡ್ತಾ ಇರುವುದು ಸಾಮಾನ್ಯ ಚರ್ಮುರಿ ಅಕ್ಕ ಅಲ್ಲ, ವಿಧಾನಸೌಧದಲ್ಲಿ ಸದ್ದು ಮಾಡಿರುವಂತಹ ಲಕ್ಷ್ಮಿ ಅಕ್ಕ ತೊಕ್ಕೋಟು. ಈ ಲಕ್ಷ್ಮಿ ಅಕ್ಕ ಕಳೆದ ಐವತ್ತು ವರ್ಷಗಳಿಂದ ಈ ಒಂದು ಅವರ ಉದ್ಯೋಗವನ್ನು, ಚರ್ಮುರಿಯ ವ್ಯವಸ್ಥೆಯನ್ನು ಮಾಡ್ತಾ ಬಂದಿರುವುದನ್ನು ರಾಜ್ಯ ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರು ಗಮನಿಸಿದರು. ಅಲ್ಲಿಯ ಪುಸ್ತಕ ಮೇಳದ ಆಹಾರ ಮೇಳಕ್ಕೆ ಲಕ್ಷ್ಮಿ ಅಕ್ಕನನ್ನು ವಿಧಾನಸೌಧಕ್ಕೆ ಕರೆದು ಅಲ್ಲಿ ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು ಈ ಅಕ್ಕನನ್ನು ರಾಜ್ಯವ್ಯಾಪಿ ಸುದ್ದಿ ಸುದ್ದಿ ಮಾಡಿದೆ. ಅಂತಹ ಒಂದು ಕಾಯಕದಲ್ಲಿ ನಿರತರಾಗಿರುವವರು ಲಕ್ಷ್ಮಿ ಅಕ್ಕ. ಅವರ ಸಂತೋಷ ಏನು ಕೇಳೋಣ ಬನ್ನಿ. ಅಕ್ಕ, ವಿಧಾನಸೌಧಕ್ಕೆ ಹೋದ್ರಿ.
ಏನ್ ಸರ್?
ಒಬ್ಬ ರಾಜಕಾರಣಿ ವಿಧಾನಸೌಧಕ್ಕೆ ಹೋಗಬೇಕಾದ್ರೆ ಸುಮಾರು ವರ್ಷ ಸಮಾಜ ಸೇವೆ ಮಾಡಬೇಕು. ನೀವು ಕೂಡ ಅದೇ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಜನತೆಯ ಮನಗೆದ್ದವರು. ನಿಮ್ಮನ್ನ ವಿಧಾನಸೌಧದಲ್ಲಿ ಗುರುತಿಸಿದಾಗ ಹೇಗನಿಸ್ತು ಮನಸ್ಸಿಗೆ?
ನನ್ನನ್ನು ಆಲ್ರೆಡಿ ಮೊದಲು ಗುರುತಿಸಿದ್ದು ನಮ್ಮ ಸಾಹೇಬರಾದ U T Khader speaker sir sir ಮತ್ತು Mangalore ಮತ್ತು ಎಲ್ಲ ದೈವ ದೇವಸ್ಥಾನದ ಜನರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಟಿದ್ದಾರೆ. ಆದ ಕಾರಣ ನನಗೆ ವಿಧಾನಸೌಧದ ಮೆಟ್ಟಲು ಮೆಟ್ಟಲಕ್ಕೆ ಒಂದು ಅವಕಾಶ ಸಿಕ್ಕಿತು ಸರ್. ಮೊದಲಾಗಿ ಭೇಟಿ ನೀಡಿದ್ದು ನಮ್ಮ
ಸುವರ್ಣ ಚಾನೆಲ್ ಅವರ
ಹೌದು ಸರ್. ಆ ನಂತರ ತುಂಬ ಚಾನಲ್ ಅವರು ಬರ್ತಾ ಇದ್ರು, ಆದರೂ ಕೂಡ ನನ್ನ ಸಾಧ್ಯ ಆಗಲಿಲ್ಲ ಸರ್.
ಸಾಧ್ಯ ಆಗಲಿಲ್ಲ. ಇಂಥ ಒಂದು ವ್ಯವಸ್ಥೆ ನಿಮ್ಮ ಬದುಕಿಗೆ ಆದದ್ದಕ್ಕೆ ನಿಮ್ಮ ಸಂತೋಷ ಏನು?
ಹಾಂ, ಸಂತೋಷ ಏನಂದ್ರೆ ಕೋಟಿ ರೂಪಾಯಿ ಕೊಟ್ಟರು ಇಂಥ ಮಹಾ ಮರ್ಯಾದೆ ಯಾರಿಗೆ ಸಿಕ್ಕುವುದಿಲ್ಲ. ನಮ್ಮ ಇಡೀ Mangalore ಕೇರಳದ ಜನತೆಯಿಂದ ನನಗೆ ಸಿಕ್ಕಿದ್ದು ಮೊತ್ತ ಮೊದಲನೇ ಭಾಗ್ಯ ಸರ್. ಇಂಥ ಭಾಗ್ಯ ಯಾರಿಗೂ ಇಲ್ಲ. ಈ ಅರವತ್ತೆರಡು ವರ್ಷದಲ್ಲಿ ನನಗೆ ಸಿಕ್ಕಿದ್ದು ನನ್ನ ಮನ ತುಂಬ ಹೃದಯದ ಅಭಿನಂದನೆಗಳು ನಮ್ಮ ಎಲ್ಲ ದೇವಸ್ಥಾನ ದೇವಸ್ಥಾನದ ಜನರಿಗೆ. ಮತ್ತು ಮೊಟ್ಟ ಮೊದಲು ಹೇಳುವುದು, ನನ್ನನ್ನು ನಮ್ಮ Mangalore ಮಾಡದ ಎಲ್ಲ ದೇವಸ್ಥಾನ ಜನ ಮಕ್ಕಳು ದೊಡ್ಡ ಹೇಳಿ, ಈಗ ಬೆಂಗಳೂರು ವಿಧಾನಸೌಧದಲ್ಲಿ ನಾನು ಅಮ್ಮ ಹೇಳಿ ಅನಿಸಿಕೊಂಡೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ಟೇಸ್ಟ್ ಹೇಗಿತ್ತಂತೆ? ಬಹಳ ಇಷ್ಟಪಟ್ರಲ್ಲ ಬ್ಯಾಂಗ್ಳೂರ್ನವರು.
ಟೇಸ್ಟ್ ಬ್ಯಾಂಗ್ಳೂರಿನವರು ನಮ್ಮ ಮಂಗಳೂರಿನ ಚರ್ಮುರಿಯನ್ನು ಮೊತ್ತ ಮೊದಲಿಗೆ ವಿಧಾನಸೌಧದಲ್ಲಿ ಕೊಂಡೋಗಿ ತಿನ್ನಿಸಲು ನನಗೆ ಒಂದು ಭಾರಿ ಹೆಮ್ಮೆಯ ವಿಷಯ ಸರ್.
ಹ್ಮ್ ಸಂದರ್ಶನ ಎಲ್ಲ ಬಂದ ಮೇಲೆ ನಿಮ್ಮ ವ್ಯಾಪಾರ ತುಂಬಾ ಜಾಸ್ತಿ ಆಯ್ತಂತೆಲ್ಲ?
ಬಂದೊಮ್ಮೆ ಹೌದು ಸರ್,
ಫಸ್ಟಿಗೆ ಕೊಡ್ಲಿಕ್ಕೆ ಚರ್ಮುರಿ ಇರ್ಲಿಲ್ಲ ಅಂತೆ.
ಹೌದು ಸರ್.
ಓಕೆ, ಧನ್ಯವಾದ.
Thank you sir.